ಇಂದು ಕರವೇ ಸುರಪುರ ತಾಲೂಕು ಘಟಕದ ವತಿಯಿಂದ ಸುರಪುರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಸ್ಥಾಪಿಸಲು ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನು ಸುರಪುರ ಘಟಕ ವ್ಯವಸ್ಥಾಪಕರ ಮೂಲಕ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಶ್ರೀ ವೆಂಕಟೇಶ್ ನಾಯ್ಕ ಭೈರಿಮಡ್ಡಿ ತಾಲೂಕು ಪದಾಧಿಕಾರಿಗಳಾದ ಮಲ್ಲು ವಿಷ್ಣು ಸೇನಾ ನಾಗೇಂದ್ರ ದೊರೆ ಚಂದ್ಲಾಪುರ ಹಣಮಂತ ಹಾಲಗೇರಾ ಗ್ರಾಮ ಇಲಾಖೆಯ ಪದಾಧಿಕಾರಿಗಳಾದ ರಾಮುಲು ಬೇವಿನಾಳ ಪ್ರಭು ಮಂಗಿಹಾಳ ವೆಂಕಟೇಶ ಕುರಿ ಮೌನೇಶ ಬಡಿಗೇರ ಮಹಾರಾಜ ಹೆಮ್ಮಡಿಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ನಾಗು ವಾಯ್ ಚಿಗರಾಳ ಟೈಮ್ ನೈನ್ ನ್ಯೂಸ್ ಕನ್ನಡ ಯಾದಗಿರಿ ಜಿಲ್ಲಾ ವರದಿಗಾರರು ರಸ್ತೆ ಸಾರಿಗೆ ಸಂಸ್ಥೆ ಯಾರ್ಗಿಡಿಯವರಿಗೆ ಮನವಿ ಸಲ್ಲಿಸಿದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಅನುಕೂಲ ಆಗುವಂತೆ ಟಿಕೆಟ್ ಬುಕ್ಕಿಂಗ್ ವ್ಯವಸ್ಥೆ ಇವತ್ತು ಮಾನ್ಯ ಡಿಪೋ ಘಟಕ ವ್ಯವಸ್ಥಾಪಕರಿಗೆ ನಾವು ಒತ್ತಾಯಿಸುತ್ತೇವೆ ಕಾರಣ ರಾಜ್ಯ ವಿವಿಧ ಜಿಲ್ಲೆಗಳಿಗೆ ಪ್ರಯತ್ನದ ಪ್ರಯಾಣಿಕರು ಸುರಪುರದಲ್ಲಿ ಅತ್ಯಧಿಕ ಇರುವುದರಿಂದ ಇಲ್ಲಿ ಟಿಕೆಟ್ ಕೇಂದ್ರ ಇಲ್ಲದೆ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಇಲ್ಲದೆ ಆ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ ಬಂದೋಗಿದೆ ಆದ ಕಾರಣ ತಾವುಗಳು ನಾವು ಇಲ್ಲಿಂದ ಬೆಂಗಳೂರಿಗೆ ಬ ಸಾಕಷ್ಟು ಜನ ಇಲ್ಲಿ ಇವತ್ತು ದುಡಿಯಲಿಕ್ಕೆ ವಿವಿಧ ರಾಜ್ಯಗಳಿಗೂ ಕೂಡ ವಲಸೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಭಾಳಷ್ಟಿದೆ ಆ ಸಂದರ್ಭದಲ್ಲಿ ನಾವು ಟಿಕೆಟ್ ಕೌಂಟ್ರ ಬುಕ್ ಅಂದರೆ ಶಾಪರ್ಗೋಗಿ ಹೋಗಿ ಟಿಕೆಟ್ ಬಾ ಬುಕ್ಕಿಂಗ್ ಮಾಡ್ತಕ್ಕಂಥ ಒಂದು ಅವ್ಯವಸ್ಥೆ ನಮ್ಮಲ್ಲಿ ಆಗಿದೆ ಅದಕ್ಕೋಸ್ಕರ ಕೂಡಲೇ ಸುರಪುರದ ಬಸ್ ಸ್ಟ್ಯಾಂಡ್ನಲ್ಲಿ ಟಿಕೆಟ್ ಬುಕ್ಕಿ ಬುಕ್ಕಿಂಗ್ ಕೇಂದ್ರವನ್ನು ಸ್ಥಾಪಿಸಿ ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಘಟಕ ವ್ಯವಸ್ಥಾಪಕರಿಗೆ ಒತ್ತಾಯಿಸುತ್ತೇವೆ ಯಾಕೆಂದರೆ ಸಾಕಷ್ಟು ಇವತ್ತು ನಿರುದ್ಯೋಗ ಇಲ್ಲಿ ಇರೋದರಿಂದ ಉದ್ಯೋಗಕ್ಕಾಗಿ ವಲಸೆ ಹೋಗ್ತಕ್ಕಂಥ ಬಹಳಷ್ಟು ಜನರು ಗುಳೆ ಹೋಗ್ತಕ್ಕಂಥ ಜನರು ಇವತ್ತು ದಿನದಂತೆ ನಾವು ನೋಡ್ತಾ ಇದ್ದೀವಿ ಅದಕ್ಕೋಸ್ಕರ ನಾವು ಕೂಡಲೇ ನಾವು ನೀಡಿದಂಥ ಮನವಿ ಕೂಡಲೇ ಸ್ಪಂದಿಸಿ ಕೂಡಲೇ ಸುರ್ಕು ಬಸ್ ನಿಲ್ದಾಣದಲ್ಲಿ ಒಂದು ಕುಟಿ ಅನ್ನೋದು ಸಾಕಷ್ಟು ಸ್ಪಂದಿಸಲು ನಾವು ಮನೆಯನ್ನು ಮಾಡಿಕೊಳ್ತೇವೆ